ಹಾಗೆ ಕುದುರೆ ಮರಿಗಳಿಗೆ ನೋಡಿ, ಏನು ನಾವು ಈ ಕುದುರೆ ಮರಿಗಳಿಗೆ ಮನೆಗಳು ನೋಡೋದು, ಇದು ನಮ್ಮ ಮನೆ ಅಂತ ನಾವು ಸಿಂಪಲ್ಲಾಗಿ ಹೇಳ್ತೀವಿ. ಆದರೆ ಇದು ತೀವ್ರವಾಗಿ ಡೀಪಾಗಿ ನಾವು ಹೇಳ್ತೀವಿ ಅಂತ ಅಂದರೆ ಕನ್ನಡ ಭಾಷೆಯಲ್ಲಿ ಇದೇನೇನಂತಾರೆ, ಕುದುರೆ ಲಾಯ ಅಂತಾರೆ. ಹಾಗೆಯೇ ಇಂಗ್ಲೀಷ್ ಭಾಷೆಯಲ್ಲಿ ಸ್ಟೇಬಲ್ಸ್ ಅಂತ ಅಂತ ಕರೀತಾರೆ. ಈಗೇನು ಕುದುರೆಗಳಿಗೆ ಇವೆಲ್ಲ ರೂಮ್ಗಳು ನೋಡಿದ್ವಲ್ಲ, ಇದು ಇಂಗ್ಲೀಷಲ್ಲಿ ಸ್ಟೇಬಲ್ಸ್ ಅಂತ ಕರೀತಾರೆ. ಹಾಗೆಯೇ ಇದು ಪುರಾತನದಲ್ಲಿ ನಾವು ನಮಗೆ ಗೊತ್ತಿರೋ ಇತಿಹಾಸ ಅಂದರೆ ನಮಗೆ ಆ ಪ್ರೂಫಲ್ಲಿ ನಾವು ಹೇಳ್ತೀವಿ ಅಂದರೆ ಟಿಪ್ಪು ಸುಲ್ತಾನ್ ಅವರು ಇಲ್ಲಿ ಬಂದು ಮಾಡಿದ್ರು ಅಂತ. ಆದರೆ ಇದು ಇತಿಹಾಸ ಬಿಟ್ಟು ಯೋಚನೆ ಮಾಡ್ತೀವಿ, ಇತಿಹಾಸ ಬಿಟ್ಟು ಇನ್ನೊಂದು ಏನೋ ಒಂದು ಸತ್ಯ ಇದೆ ಅಂತಂದರೆ ಇದು ಹೆಚ್ಚು ಕಡಿಮೆ ಒಂದು ಒಂದು ನೂ ಸಾವಿರ ವರ್ಷ ಹಳೆಯ ಆಗಿರುತ್ತೆ. ಯಾಕೆ ಅಂತಂದರೆ ಆಗಿನ ಕಾಲದಲ್ಲಿ ಏನು ಮಾಡ್ತಾ ಇರ್ತಾರೆ, ಯುದ್ಧ ಮಾಡ್ಕೊಂಡು ಬಂದಾಗ ಕುದುರೆಗಳಿಗೆ ಏನು ಮಾಡ್ತಾ ಇರ್ತಾರೆ, ಇಲ್ಲಿ ಈ ಸ್ಥಳನ ಪ್ರಮುಖವಾಗಿ ಏನಕ್ಕೆ ಅಂತ ಅಂದರೆ ಕುದುರೆಗಳಿಗೆ ರೆಸ್ಟ್ ಮಾಡೋಕ್ಕೆ ಅಂತಲೇ ಪರ್ಟಿಕ್ಯುಲರಾಗಿ ಕುದುರೆಗಳು ಎಲ್ಲ ಕಡೆಯಿಂದ ಸುತ್ತಾಕೊಂಬಂದು ಯುದ್ಧ ಮಾಡ್ಕೊಂಡು ಈ ಸ್ಥಳದಲ್ಲಿ ಬಂದು ಅವು ರೆಸ್ಟ್ ಮಾಡ್ತಾ ಇರ್ತವೆ. ಅದು ನಾವು ಪರ್ಟಿಕ್ಯುಲರ್ ಟಿಪ್ಪು ಸುಲ್ತಾನ್ ಅವ್ರು ಬಂದರು ನೋಡಿ, ಇಷ್ಟು ವರ್ಷ ಇನ್ನೂರ ಮೂವತ್ತ್ಮೂರು ವರ್ಷ ಹಳೇದು ಇದು ಅಂತ ಹೇಳೋಕ್ಕಿಂತ ಇತಿ ಇತಿಹಾಸದಲ್ಲಿ ನಮಗೆ ಸಿಕ್ಕಂಥ ಪ್ರೂಫಿನ ಮೇಲ್ಗಡೆ ನಾವು ಇದನ್ನು ಹೇಳ್ಬೋದು. ಆದರೆ ಇದು ಪ್ರೂಫ್ ಇಲ್ಲದೇ ನಾವು ಹೇಳ್ತೀವಿ ಅಂತಂದರೆ ಇದು ತುಂಬ ಒಂದು ಸಾವಿರ ವರ್ಷದ ಹಳೇದು ಅಂತಲೇ ಹೇಳ್ಬೋದು. ನೋಡಿ, ಇದು ಆ ಕಡೆ ನಾವೀಗ ಏನು ನೋಡೋದು ಅದು ಮೊದಲನೇದು. ಅಲ್ಲಿ ಒಂದು ನಿಮ್ಗೆ ಹೆಚ್ಚು ಕಮ್ಮಿ ಒಂದು ಎಪ್ಪತ್ತರಿಂದ ಎಂಬತ್ತು ಕುದುರೆ ಮರಿಗಳನ್ನ ನಾವು ನೀವು ನೋಡ್ಬೋದು, ಸ್ಟೇಬಲ್ಸ್ಗಳನ್ನ ಅಲ್ಲಿ ನೋಡ್ಬೋದು. ಹಾಗೆಯೇ ಈ ಕಡೆ ಒಂದು ಇದೆ ನೋಡಿ, ಆಪೋಸಿಟಲ್ಲೇ ಆಪೋಸಿಟ್ ಡೈರೆಕ್ಷನಲ್ಲೇ ಇಲ್ಲಿದೆ. ಇಲ್ಲೂ ಒಂದು ಹೆಚ್ಚು ಕಡಿಮೆ ಎಂಬತ್ತರಿಂದ ಎಂಬತ್ತೈದು ಸ್ಟೇಬಲ್ಸ್ಗಳಿದೆ, ಕುದುರೆ ಲಾಯಗಳಿದೆ. ಅದೇ ಒಂದು ಕೋಟಿಗೆ ಹೋಗಿರೋದು ಪೋಲಾರ್ ರಿವರ್. ಅಣ್ಣ ಇದೇ ಅಲ್ವಣ್ಣ ಇದು ಪುಣೆಯಿಂದ ಬಂದಿರೋದು?
ಹ್ಞೂ, ಎಲ್ಲ ಪೂನೆ ಅದಾವೆ, ಎಲ್ಲ ಪೂರ.
ಇವೆಲ್ಲ ಫುಲ್ ಪುಣೆದಾ?
ಹ್ಞೂ, ಪೂನೆನೇ.
ಯಾವ ನಮ್ಮ ತಳಿ ಇಲ್ಲ ಇವು.
ಇಲ್ಲ, ಎಲ್ಲ ಪೂನೆನೇ.
ಓ, ಎಸ್ ಪಿ ಗಿಸ್ ಪಿ ಯಾವೂ ಇಲ್ಲ ಇವು.
ಹಾಂ ಹಾಂ.
ಹಾಗೆಯೇ ನೋಡಿ, ಇದು ಈಗ ಆಪೋಸಿಟಲ್ಲಿ ನಾವು ಇನ್ನೊಂದು ಸ್ಟೇಬಲ್ಸ್ ನೋಡೋಕೆ ಬಂದ್ವಲ್ಲ, ಇಲ್ಲಿ ಏನು ಈ ಸಾಲಲ್ಲಿ ಎಲ್ಲಿ ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಫುಲ್ಲು ಸಾಲಲ್ಲಿ ಏನು ಕುದುರೆಗಳಿದೆ, ಎಲ್ಲ ಕುದುರೆಗಳು ಪುಣೆಯಿಂದ ಬಂದಿರೋದು. ಪ್ರತಿಯೊಂದು ಕುದುರೆಗಳು ಇವೆಲ್ಲ ಇಂಪೋರ್ಟೆಡ್ ಆಗಿರೋದು ಪುಣೆಗಳಿಗೆ. ಅಂದರೆ ಅಲ್ಲಿನ ಆ ಮರಿಗಳು, ಆ ಮರಿಗಳು ಎಲ್ಲಿಗೆ ಇಂಪೋರ್ಟ್ ಆಗಿರೋದು. ಹಾಗೆಯೇ ಈ ಮರಿಗಳು ನೋಡಿ, ಈ ಮರಿ ಬಂದು ಡಾರ್ಕ್ ಬೇ ಫಿಲ್ಲಿ ಅಂತ. ಡಾರ್ಕ್ ಬೇ ಫಿಲ್ಲಿ ಇದು ಹುಟ್ಟಿರೋ ದಿನಾಂಕ ಬಂದು ಐದನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಹುಟ್ಟಿದೆ. ಇದರ ತಾಯಿ ಹೆಸರು ಬಂದು ಟೈಮ್ ಲ್ಯಾಪ್ಸ್. ಇದರ ತಾಯಿ ಹೆಸರು ಬಂದು ಟೈಮ್ ಲ್ಯಾಪ್ಸ್, ಆದರೆ ತಂದೆ ಹೆಸರು ಬಂದು ಸ್ಟಡಿ ಆಫ್ ಮ್ಯಾನ್. ಇದರ ಸೀರಿಯಲ್ ನಂಬರ್ ಅರವತ್ತ ಎರಡು. ಹಾಗೆಯೇ ನೋಡಿ, ಇದು ನಮ್ಮ Kunigal Stud Farm ಲ್ಲಿ ಇರೋ ಅಂತಹ ಒಂದು ಪ್ರಮುಖವಾದ ಕುದುರೆ ಅಂತ ಹೇಳಿದ್ರೆ ತಪ್ಪೇ ಆಗಲ್ಲ. ಯಾಕೆ ಅಂತ ಅಂದರೆ ಮೋಸ್ಟ್ ಡಿಮ್ಯಾಂಡಬಲ್. ಹಾಗೆಯೇ ಇದು ಈ ಕುದುರೆ ಏನಿದೆ, ಈ ಕುದುರೆ ಬಂದು ಒಂದು ಕೋಟಿಗೆ ಸೇಲಾಗಿದೆ. ಈ ಮರಿ ಕುದುರೆ ಏನಿದೆ, ಈ ಕುದುರೆ ಬಂದು ಒಂದು ಕೋಟಿಗೆ ಸೇಲಾಗಿದೆ. ಈ ಕುದುರೆ ನೋಡಿ ಡಾರ್ಕ್ ಬೇ ಫಿಲ್ಲಿ ಅಂತ. ಈ ಕುದುರೆ ಇಪ್ಪತ್ತ್ಮೂರನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರನೇ ತಾರೀಕಲ್ಲಿ ಇದು ಬಾರ್ನ್ ಆಗಿದೆ. ಇದರ ತಂದೆ ತಾಯಿ ಹೆಸರು ಬಂದು ಪೋಲಾರ್ ರಿವರ್. ಇದರ ತಾಯಿ ಹೆಸರು ಬಂದು ಪೋಲಾರ್ ರಿವರ್. ಹಾಗೆಯೇ ತಂದೆ ಹೆಸರು ಬಂದು ನೋಡಿ ಗಾಯತ್, ತಂದೆ ಹೆಸರು ಬಂದು ಗಾಯತ್. ಹಾಗೆ ಸೀರಿಯಲ್ ನಂಬರ್ ಬಂದು ಮೂವತ್ತೊಂಬತ್ತು. ಈ ಈ ಕುದುರೆ ಇದೆಯಾ ನೋಡಿ, ಈ ಕುದುರೆ ಒಂದು ಕೋಟಿಗೆ ಸೇಲಾಗಿದೆ. ಹಾಗೆ ನೋಡಿ ಇಲ್ಲೊಂದು ಈ ಈ ಕುದುರೆ ಈ ಕುದುರೆ ತೋರಿಸಿ ಸರ್, ಬನ್ನಿ ಬನ್ನಿ. ಈ ಕುದುರೆ ನೋಡಿ, ಇದು ಇಲ್ಲಿ ನೋಡಿ ಯಾಕೆ ಹಿಂಗೆ ನಿಂತೈತೆ ಗೊತ್ತಿಲ್ಲ. ಆ ಕಡೆ ಏನೋ ಮೀಟಿಂಗ್ ಮಾಡ್ತೈತಿ ಈ ಕುದುರೆಗಳು, ಮೀಟಿಂಗು ಮೀಟಿಂಗ್ ಕುದುರೆ. ಹೋಯ್ ಬಾ, ಓ ಊಹೂ ಬಾ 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 ಬಾ. ನೋಡಿ ಕುದುರೆ, ಈ ಕುದುರೆ ನೋಡಿದ್ರೆ ಯಾರಿಗೂ ಗೊತ್ತಾಗಲ್ಲ, ಒಂದು ಎರಡೂವರೆ ವರ್ಷದ ಕುದುರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಹೈಟ್ ನೋಡಿ ಹಂಗೇನೆ ಎಷ್ಟು ಹೈಟ್ ಅಂತ ಅಂದ್ಬಿಟ್ಟು. ಇದು ಎರಡೂವರೆ ವರ್ಷದ ಕುದುರೆ, ಆಲ್ಮೋಸ್ಟ್ ಇನ್ನೊಂದು ಬೆಳೆದ್ರೆ ಇನ್ನೊಂದು ಎರಡರಿಂದ ಮೂರು ಇಂಚ್ ಬೆಳಿಬೋದು ಅಷ್ಟೇ, ಅದ್ರ ಮೇಲ್ಗಡೆ ಬೆಳೆಯಲ್ಲ. ಆದರೆ ಹೈಟ್ ನೋಡಿ, ಹಾಂ ಕುದುರೆ ಹೈಟು. ಬಾ ಬಾ ಬಾ, ಊಹು ಬಾ. ಹಾಗೆ ನೋಡಿ ಇದು ಫುಲ್ಲು ಬ್ರೌನ್ ಕಲರ್ ಇದು ನೋಡಿ, ಇದು ಚೆಸ್ಟೆಡ್ ಫಿಲ್ಲಿ ಅಂದ್ಬಿಟ್ಟು, ಚೆಸ್ಟೆಡ್ ಬ್ರೌನ್ ಕಲರ್ ಫಿಲ್ಲಿ ಅಂತ ಹೇಳ್ಬಿಟ್ಟು ಇದು ಇದು ಕೂಡ ಪುಣೆಯಿಂದ ಇಂಪೋರ್ಟ್ ಆಗಿರೋದು ನೋಡಿ. ಇದರ ತಾಯಿ ಹೆಸರು ಬಂದು ಲೆವೆನ್ ಎಲ್ ಅಂದ್ಬಿಟ್ಟು, ಹಾಗೆಯೇ ಇದರ ತಂದೆ ಹೆಸರು ಬಂದು ರೋಸ್ ಅಂತ ಹೇಳ್ಬಿಟ್ಟು, ಇದರ ಸೀರಿಯಲ್ ನಂಬರ್ ಬಂದು ಮೂವತ್ತ ಎರಡು. ಓಯ್ ಬಾ ಬಾ. ಬಂದು ಏನಣ್ಣ ಬೂಸ್ಟೋನಿಯಾ ಆಯಿತು.
ಬೂಸ್ಟೋನಿಯಾ
ಹಾಗೆ ಇದರ ಹೆಸರು ಬ್ಲ್ಯಾಕ್ ಅಂತನಾ?
ಬ್ಲಾಕ್ ಅಲ್ಲಲ್ಲ, ಇದ್ರ ಹೆಸರು ರುಟೀನ.
ರುಪೀನಾ. ಹಾಂ ಸರಿ, ಇದ್ರ ಹೆಸರು ರುಪೀನಾ.
ಅದು ಆಪ್ರೇಷನ್ನು ಅದರಿಂದ ಇರೋದು.
ಇದು ಹಿಂದೆ ಇರೋದು ಇದು ಆಪ್ರೇಷನ್ ಅಂತ. ಹಾಂ ಸರಿ.
ಅದು ಸೆಲೆಸ್ಟ್ರಲ.
ಇದು ಸೆಲೆಸ್ಟ್ರಲ, ಸೆಲೆಸ್ಟ್ರಲ ಆಯಿತು.
ಅದು ಇನಾಲ.
ಇನಾಲ, ಇನಾಲ, ಇನಾಲ ಆಯಿತು. ಹಾಗೆ ಇದು Divo Devoted ice ಸರಿ.
ಇದು devoted ice, devoted ice.
ಹಾಗೆಯೇ ಇವೆಲ್ಲ ನಾವು ಹಿಂದೆಗಡೆ ನೋಡ್ತಾ ಇದ್ದೀವಿ, ಈ ಕುದುರೆಗಳೆಲ್ಲ ರೇಸ್ನ ಗೆದ್ದಿ ಬಂದಿರುವಂಥ ಕುದುರೆಗಳು. ಈಗ ಸದ್ಯಕ್ಕೆ ಈ ಕುಣಿಗಲ್ಲಲ್ಲೇ ಇದೆ, ಎಲ್ಲಾನು Kunigal Stud Farm ಇದೆ. ಇವೆಲ್ಲ ರೇಸ್ನ ಗೆದ್ದಂಥ ಬಂದಿರೋ ಕುದುರೆಗಳು. ಹಾಗೆಯೇ ನಮ್ಮ ಕುಣಿಗಲಲ್ಲಿ ಪ್ರಮುಖವಾದ ಕುದುರೆಗಳು ಅಂತ ಬಂದರೆ, ಅಂದರೆ ಕುಣಿಗಲ್, ಈ ಕುಣಿಗಲ್ ಅಂತಂದರೆ ಈ ಕುದುರೆನಪ್ಪ, ಈ ಕುದುರೆ ಹೆಸರುನಪ್ಪ ಅಂತಂದರೆ ಮೊದಲನೇದಾಗಿ ಕುಣಿಗಲ್ ಅಡ್ಲರ್ ಅಂದ್ಬಿಟ್ಟು, ಇದು ಕುಣಿಗಲಲ್ಲೇ ಬೆಳೆದು ಕುಣಿಗಲಲ್ಲೇ ಹುಟ್ಟಿ ಹಾಗೆಯೇ ಬೇರೆ ಕಡೆಯಿಂದ ರೇಸ್ ಮಾಡ್ಕೊಂಬಂದಂಥ ಕುದುರೆ. ಹಾಗೆಯೇ ಕುಣಿಗಲ್ ಕಿಂಬರ್ಲಿ ಅನ್ನೋದು ಅಷ್ಟೇ ಕುಣಿಗಲ್ಲಿಗೆ ಹಾಗೆಯೇ ನಮ್ಮ ಕುಣಿಗಲ್ ಜನಗಳಿಗೆ ತುಂಬ ಅಚ್ಚುಮೆಚ್ಚಿನ ಕುದುರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆ ಅಂತಂದರೆ ಈ ಕುದುರೆಗಳು ಬೇರೆ ಕಡೆ ಹೋಗಿ ರೇಸ್ಗಳನ್ನ ಗೆದ್ಕೊಂಬಂದು ಹಾಗೆಯೇ ನಮ್ಮ ಕುಣಿಗಲ್ ಆಗಿರ್ಬೋದು, ನಮ್ಮ ಕುಣಿಗಲ್ ಪರಂಪರೆ ಆಗಿರ್ಬೋದು, ಹಾಗೆ ಈ ಕುಣಿಗಲ್ ನಮ್ಮ ಕುದುರೆಗಳ ಇತಿಹಾಸನ ಎತ್ತಿ ತೋರಿಸುವಂಥ ಕುದುರೆಗಳು. ಹಾಗೆ ಇಲ್ಲಿ ನಾವು ನೋಡ್ತಾ ಇದ್ದೀವಿ ನೋಡಿ, ಇಲ್ಲಿ ಕುದುರೆ ಫಾರಮಲ್ಲಿ ಇದ್ದಂಥ ಕುದುರೆಗಳಿಗೆ ಕೊಟ್ಟಿರುವಂಥ ಗೌರವಗಳು ನೋಡಿ. ಇಲ್ಲಿ ಬರ್ಡನ್ ಆಫ್ ಪ್ರೂಫ್ ಅಂತ ಒಂದು ಕುದುರೆ, ಐರ್ಲೆಂಡಿಂದ ಬಂದಂಥ ಕುದುರೆ ಇದು ನೋಡಿ. ಹನ್ನೆರಡು ರೇಸ್, ಹನ್ನೆರಡು ಸತಿ ರೇಸ್ ವಿನ್ ಆಗಿದೆ, ಹಾಗೆ ಎಂಟು ಸತಿ ಪ್ಲೇಸ್ ಆಗಿದೆ ನೋಡಿ. ಈ ಕುದುರೆ ಇನ್ನಿಲ್ಲ, ಈ ಕುದುರೆದು ಇಲ್ಲಿ ಅವರು ಅದಕ್ಕೆ ಗೌರವವನ್ನು ಸಲ್ಲಿಸಿದ್ದಾರೆ. ಹಾಗೆ ಇಲ್ಲಿ ನೋಡಿ ಇನ್ನೊಂದು ಬೋಲ್ಡ್ ಆಫ್ ರಷ್ಯಾ ಅಂತ ಹೇಳ್ಬಿಟ್ಟು ಈ ಕುದುರೆ, ಈ ಕುದುರೆನೂ ಕೂಡ ಏಳು ರೇಸಲ್ಲಿ ವಿನ್ ಆಗಿದೆ. ಹಾಗೆ ಈ ಕುದುರೆಗೂ ಗೌರವ ಸಲ್ಲಿಸೋಕ್ಕೆ ಅವರು ಇಲ್ಲಿ ಹಾಕಿದ್ದಾರೆ. ಹಾಗೆ ಹಾರ್ಡ್ನೆಂಟ್ ನೈಟ್ ಅಂತ ಹೇಳ್ಬಿಟ್ಟು ಈ ಕುದುರೆ ಸಾವಿರದ ಒಂಬೈನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ಎಪ್ಪತ್ತಾರು ಗಂಟ ವಿನ್ ಆಗಿರೋಂಥ ಕುದುರೆಗಳು. ಹಾಗೆಯೇ ಕಿಂಬರ್ಲಿ ನೋಡಿ, ಇದನ್ನ ಹೇಳ್ತೀವಿ ನೋಡಿ, ಕುಣಿಗಲ್ ಕಿಂಬರ್ಲಿ ಅಂತ ಒಂದು ಹೆಸರೇನಿದೆ ಅಂತ ಹೇಳೋದ್ನಲ್ಲ ನಿಮಗೆ, ಅದೇನೇ ಇದು ಸಾವಿರದ ಒಂಬೈನೂರ ನಲ್ವತ್ತೆರಡು ಇಂದ ಹುಟ್ಟು ಹುಟ್ಟಿದ ಕುದುರೆ. ಇದು ಸಾವಿರದ ಒಂಬೈನೂರ ಐವತ್ತೆಂಟಲ್ಲಿ ಇದು ಮರಣವನ್ನು ಹೊಂದುತ್ತೆ. ಹಾಗೆ ಇದು ಗ್ರೇಟ್ ಸ್ಟ್ಯಾಲಿನ್ ಅಂತಲೇ ಹೇಳ್ಬೋದು. ಹಾಗೆಯೇ ಹತ್ತು ವರ್ಷಗಳ ಕಾಲ ಈ Kunigal Stud Farm ಇತ್ತು. ಹಾಗೆಯೇ ಇದು ಕ್ಲಾಸಿಕಲ್ ಒಂದು ಚಾಂಪಿಯನ್ ಅಂತಲೇ ಹೇಳ್ಬೋದು. ಹಾಗೆಯೇ ಅಚ್ಚು ಚಿಕಾರ ಅಂತ ಒಂದು ಅಕು ಚಿಕಾರ ಅಂತ ಅಂದ್ಬಿಟ್ಟು ಒಂದು ಕುದುರೆ ಬಂತು. ಅದು ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಗಂಟ ಇತ್ತು. ಇದು ಬಂದು ಕ್ಯಾಲ್ಕತ್ತಾ. ಹಾಗೆಯೇ ಇದು ಎ ಮೂವತ್ತೆರಡು ಸತಿ ವಿನ್ ಆಗಿದೆ. ಹಾಗೆಯೇ ನೋಡ್ತಾ ಇರ್ಬೋದು, ಇದು ಏನಪ್ಪ ಅಂತ ಅಂದರೆ ವಾಟರ್ ಟ್ಯಾಂಕ್. ಅಂದರೆ ಕುದುರೆಗಳಿಗೆ ನೀರಿನ ಅವಶ್ಯಕತೆ, ಮನುಷ್ಯನಿಗೆ ನೀರಿನ ಅವಶ್ಯಕತೆ ಎಷ್ಟಿರುತ್ತೋ ಹಾಗೆಯೇ ಕುದುರೆಗಳಿಗೂ ನೀರಿನ ಅವ ಅವಶ್ಯಕತೆ ಅಷ್ಟೇ ಇರುತ್ತೆ. ನೋಡ್ತಾ ಇದ್ದೀವಿ, ಇದೆಲ್ಲ ವಾಟ್ರ್ ಪ್ಯೂರಿಫೈ ಆಗೋದಕ್ಕೆ ಕುದುರೆಗಳಿಗೆ ಕುದುರೆ ಕುಡಿಯುವ ನೀರಲ್ಲಿ ಯಾವುದೇ ಥರ ಕಲಬೆರಕೆ ಆಗಬಾರ್ದು, ಹಾಗೆಯೇ ಅವ ಆರೋಗ್ಯಕ್ಕೆ ಯಾವುದೇ ಥರ ತೊಂದರೆ ಆಗಬಾರ್ದು ಅಂತ ನಿಟ್ಟಿನಲ್ಲಿ ಏನು ಮಾಡಿರ್ತಾರೆ, ಕುದುರೆ ಕುಡಿಯೋ ನೀರುಗಳಿಗೆ ವಾಟರ್ ಪ್ಯೂರಿಫೈನ ಕೂಡ ಅಳವಡಿಸಿರ್ತಾರೆ. ಹಾಗೆಯೇ ಇದಕ್ಕೆ ಒಂದು ಸಪ್ರೇಟ್ ರೂಮನ್ನೇ ಕೂಡ ಮಾಡಿದ್ದಾರೆ. ಹಾಗೆ ಈ ರೂಮಲ್ಲಿ ನಾವು ಕುದುರೆಗಳಿಗೆ ವಾಟರ್ ಪ್ಯೂರಿಫೈ ನೀರು ಆಗುವುದನ್ನು ನಾವು ನೋಡ್ಬೋದು. ನಾವಿದೇನು ನೋಡ್ತಾ ಇದೀವಿ ನೋಡಿ, ಇದೊಂದು ದೊಡ್ಡ ಸ್ಪೇಷಿಯಸ್ ಜಾಗ ಏನು ನೋಡ್ತಾ ಇದೀವಿ ನೋಡಿ, ಇದು ಅಗ್ಲವಾಗಿ ಏನಪ್ಪ ನೋಡ್ತಾ ಇದೀವಿ ಎಲ್ಲ ಜಾಗ. ಈ ಜಾಗದಲ್ಲಿ ಏನು ಮಾಡ್ತಾರೆ ನೋಡಿ, ಅಲ್ಲೊಂದು ಕುದುರೆ ನೋಡ್ತಾ ಇರ್ಬೋದು ನೀವು. ಆ ಕುದುರೆಗಳನ್ನ ಯಾಕಪ್ಪ ಎಲ್ಲ ಕುದುರೆಗಳನ್ನೂ ಅಲ್ಲಿ ಬಿಟ್ಟು ಈ ಕುದುರೆ ಮುಂದೆ ಒಂದು ಕುದುರೆನ ಮಾತ್ರ ಇಲ್ಲಿ ಬಿಟ್ಟಿದ್ದಾರೆ ಅಂತ ನಿಮ್ಮ ಮೈಂಡಲ್ಲಿ ಬಂದಿರ್ಬೋದು. ಈ ಕುದುರೆಗಳಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏನೋ ಒಂದು ಹೆಚ್ಚು ಕಮ್ಮಿ ಆಗಿರುತ್ತೆ, ಅಂದರೆ ಅದಕ್ಕೆ ಹುಷಾರು ತಪ್ಪಿರೋದಾಗಿರ್ಬೋದು, ಇಲ್ಲಾಂದರೆ ಏನೋ ಒಂದು ತೊಂದರೆಗಳಾಗಿರ್ಬೋದು. ಅದರಿಂದ ಏನು ಮಾಡಿರ್ತಾರೆ, ಇವಾಗ ಕುತ್ತಿಗೆ ಹತ್ರ ನೋಡ್ತಾ ಇರ್ಬೋದು, ಅಲ್ಲಿಗೆ ಏನೋ ಒಂದು ಬ್ಯಾಂಡೇಜ್ ಥರ ರೀತಿಲಿ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಆ ಅಲ್ಲಿ ಆ ಇಲ್ಲಿ ಆರೋಗ್ಯ ಕೆಟ್ಟಿರೋ ಅಂಥ ಕುದುರೆಗಳನ್ನ ಏನು ಮಾಡ್ತಾರೆ ಅವರು, ಬೇರೆ ಕುದುರೆಗಳ ಜೊತೆ ಯಾವುದೇ ಕಾರಣಕ್ಕೂ ಅವರು ಮಿಕ್ಸ್ ಮಾಡೋದಿಲ್ಲ. ಅಂದರೆ ಈ ಕುದುರೆಯಿಂದ ಬೇರೆ ಕುದುರೆಗೂ ತೊಂದರೆ ಆಗಬಾರ್ದು ಅನ್ನೋ ಒಂದು ಇಂಟೆನ್ಷನಲ್ಲಿ ಏನು ಮಾಡ್ತಾರೆ, ಈ ಕುದುರೆಗಳನ್ನ ಸಪ್ರೇಟಾಗಿ ಬೇರೆ ಇದಕ್ಕೆ ಒಂದು ಸಪ್ರೇಟ್ ಕೋಟಾಗಿ ಇಟ್ಕೊಂಡಿರ್ತಾರೆ. ಕುದುರೆಗಳಿಗೆ ಮಾತ್ರ ಅಲ್ಲ ನೋಡಿ, ಹಸುಗಳಿಗೂ ಕೂಡ ಇಲ್ಲಿ ಮನೆಗಳಾಗಿರೋದು, ಅವು ಬಂದು ಮೇಯ್ಕೊತವೆ ಆರಾಮಾಗಿ, ಅದ್ರ ಪಾಡಿಗೆ ಅದು ಇರ್ತವೆ ನೋಡಿ. ಹಾಂ, ಈ ಗುತ್ತಿಗೆ ಬಾಡಿಗೆ ಅಂದರೆ ಈಗೇನು ಲೀಸ್ಗಳು ಹಾಕಿರ್ತಾರೆ, ಇದರಿಂದ ಅವರಿಗೆ ಬಾಡಿಗೆ ಕೂಡ ಏನಾಗುತ್ತೆ, ಸರ್ಕಾರಕ್ಕೆ ಹೋಗುತ್ತೆ. ಹಾಗೆಯೇ ಕುದುರೆ ಮಾರಾಟಗಳು, ಈಗ ಕುದುರೆ ಮಾರಾಟದಿಂದ ಬರುವಂಥ ಜಿ ಎಸ್ ಟಿ ಅಮೌಂಟ್ ಕೂಡ ಸರ್ಕಾರಕ್ಕೆ ಹೋಗುತ್ತೆ. ಹಾಗೆ ಜಾಹೀರಾತುಗಳನ್ನು, ಈಗ ಜಾಹೀರಾತುಗಳನ್ನು ಏನು ಮಾಡ್ತಾರೆ, ಜಾಹೀರಾತುಗೆ ಅಲ್ಲಿ ಹೊರಗಡೆ ಏನು ಜಾಹೀರಾತುಗಳು ಬೋರ್ಡ್ಗಳು ಹಾಕಿರ್ತಾರೆ, ಇದು ಕೂಡ ಸರ್ಕಾರಕ್ಕೆ ಹೋಗುತ್ತೆ. ಹಾಗೆಯೇ ಗ್ರಾಮೀಣ ಉದ್ಯೋಗ ಅಂದರೆ ಈಗ ನಮ್ಮ ಲೋಕಲ್ಗಳು ಏನಿರ್ತಾರೆ, ಇದರಿಂದ ನಮ್ಮ ಗ್ರಾಮೀಣ ಜನಗಳಿಗೆ ಏನಿರುತ್ತೆ, ಇದರಿಂದ ಒಂದು ಇನ್ನೂರು ಹತ್ತತ್ರ ಒಂದು ಇನ್ನೂರು ಜನಗಳಿಗೆ ಉದ್ಯೋಗ ಕೂಡ ಸಿಗುತ್ತೆ. ಹಾಗೆಯೇ ಪಶು ವಿದ್ಯಾರ್ಥಿಗಳೇನಿರ್ತಾರೆ, ಸ್ಟೂಡೆಂಟ್ ಮೆಡಿಕಲ್ ಸ್ಟೂಡೆಂಟ್ಗಳೇನಿರ್ತಾರೆ, ಅಂದರೆ ಈಗ ಮ ಈಗ ಹಸು ಮತ್ತು ಮೆಟರ್ನರಿ ವೆಟರ್ನರಿ ಈಗ ಸ್ಟೂಡೆಂಟ್ಗಳೇನಿರ್ತಾರೆ, ಅವರಿಗೂ ಕೂಡ ಇಲ್ಲಿಂದ ಇಂಟರ್ನ್ಶಿಪ್ಗಳು ಕೂಡ ಆಗುತ್ತೆ. ಹಾಗೆ ಶಾಲೆ ಮಕ್ಕಳಿಗೆ ಕುದುರೆ ಬಗ್ಗೆ ಮಾಹಿತಿಗಳು ಸಿಗುತ್ತೆ. ಹಾಗೆ ಇಲ್ಲಿ ಬೆಳೆದಿರೋ ಇಲ್ಲಿ ಇರೋವಂಥ ಮರಗಳು, ಗಿಡಗಳು, ಪಕ್ಷಿಗಳು, ಇದರಿಂದನೂ ಅವರಿಗೆ ಮಾಹಿತಿಗಳನ್ನ ಸಿಗುತ್ತೆ. ಹಾಗೆ ಸ್ಥಳೀಯ ಮುನ್ಸಿಪಾಲಿಟಿಗಳೇನಿದೆ, ಇವರಿಗೆ ಆಸ್ತಿ ತೆರಿಗೆ ರೂಪದ ತೆರಿಗೆ ಏನಿರುತ್ತೆ ಅದು ಕೂಡ ಮುನ್ಸಿಪಾಲಿಟಿಗಳಿಗೆ ಹೋಗುತ್ತೆ. ನೋಡಿ, ಪ್ರಸ್ತುತ ಅಂದರೆ ಕುದುರೆ ಫಾರಮ್ಮು ಪ್ರಾರಂಭವಾದಾಗ ಭೂಮಿಯ ಹಿಂದಿನ ವಿಸ್ತರಣೆ ಅಂದರೆ ಭೂಮಿ ಅಂದರೆ ಕುದುರೆ ಫಾರಮ್ಗೂ ಟೋಟಲ್ಲು ಐನೂರ ಆರು ಎಕರೆ ಇತ್ತು. ಹಾಗೆ ಈಗಿನ ಪ್ರಸ್ತುತ ಅಂದರೆ ಈಗ ಕರೆಂಟ್ಲಿ ಇವಾಗ ನಾನ್ನೂರ ಇಪ್ಪತ್ತೊಂದು ಎಕರೆ ಕುದುರೆ ಫಾರಮ್ನ ಇವಾಗ ನಾವು ನೋಡ್ಬೋದು. ಹಾಗೆಯೇ ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ ಕುದುರೆಗಳ ಸಂಖ್ಯೆ, ಈ ಕರೆಂಟ್ಲಿ ಕುದುರೆಗಳು ಎಷ್ಟಿದೆಯಪ್ಪ ಅಂತಂದರೆ ಈಗ ಟೋಟಲಾಗಿ ಎಲ್ಲ ಕುದುರೆಗಳನ್ನು ಸೇರಿಸ್ಕೊಂಡ್ರೆ ಹೆಣ್ಣು ಕುದುರೆಗಳಾಗಿರ್ಬೋದು, ಹಾಗೆ ಮರಿ ಕುದುರೆಗಳಾಗಿರ್ಬೋದು, ಹಾಗೆ ಸ್ಟಾಲಿನ್ಸ್ಗಳಾಗಿರ್ಬೋದು, ಎಲ್ಲ ಕುದುರೆಗಳನ್ನ ನಾವು ಸೇರಿಸ್ಕೊಂಡ್ರೆ ಪ್ರಸ್ತುತವಾಗಿ ಇನ್ನೂರು ಕುದುರೆಗಳನ್ನ ನಾವು ನೋಡ್ಬೋದು. ಹಾಗೆಯೇ ಇವಾಗ ನಾವು ಎಲ್ಲಿದ್ದೀವಿಯಪ್ಪ ಅಂತಂದರೆ ನೋಡಿ, ನಾವು ಹಿಂದೆ ಏನು ನೋಡ್ತಾ ಇದ್ದೀವಿ, ಇದು ಗ್ಲಾಸ್ ಹೌಸ್ ಅಂತ. ಹಾಗೆಯೇ ಈ ಗ್ಲಾಸ್ ಹೌಸಿನ ವಿಶೇಷತೆ ಏನಪ್ಪ ಅಂತಂದರೆ ಇದು ವಿಜಯ ಮಲ್ಯ ಅವರು ಬಂದಾಗ ಹಾಗೆ ಇಲ್ಲಿ ಇದ್ದಂಥ ಆ ಟೈಮಿನಲ್ಲಿ ಅವರು ವಿಶ್ರಾಂತಿಯನ್ನು ಪಡೆಯುತ್ತಿದ್ದ ಪ್ಲೇಸ್ ಬಂದು ಈ ಗ್ಲಾಸ್ ಹೌಸು. ಈಗ ಸದ್ಯದಕ್ಕೆ ಅದೇನು ತೊಂದರೆ ಆಗಿರೋದ್ರಿಂದ ಯಾರನ್ನೂ ಕೂಡ ಒಳಗಡೆ ಬಿಡ್ತಾ ಇಲ್ಲ. ದಯವಿಟ್ಟು ಎಲ್ಲರ ಎಲ್ಲರ ಹತ್ರ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ನಿಮಗೆ ಮಾತು ನಿಮಗೆ ನಾನು ಈ ಈ ಊರಿನ ಹುಡುಗನಾಗಿ ನಿಮಗೆ ಇಲ್ಲಿ ಒಳಗಡೆ ಕರ್ಕೊಂಡೋಗಿ ತೋರ್ಸೋಕ್ಕೆ ಇವತ್ತು ಆಗ್ತಾ ಇಲ್ಲ. ದಯವಿಟ್ಟು ಎಲ್ಲರಿಗೂ ಕ್ಷಮೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ಇದರ ವಿಶೇಷತೆ ಏನಪ್ಪ ಅಂತಂದರೆ ಈ Kunigal Stud Farm ನಲ್ಲಿ ಈ ಗ್ಲಾಸ್ ಹೌಸ್ ಏನು ನೋಡ್ತಾ ಇದ್ದೀವಿ, ಈ ಗ್ಲಾಸ್ ಹೌಸ್ ಕೂಡ ಪೂರ್ಣ ಪ್ರಮಾಂಕ ಪ್ರಮಾಣವಾಗಿ ಅಂದರೆ ಏನಪ್ಪ ಅಂತಂದರೆ ಪೂರ್ಣ ಪ್ರಮಾಣಕವಾಗಿ ಮರ ಮರದಿಂದನೇ ಕಟ್ಟಿರೋದಾಗಿರೋದ್ರಿಂದ ಇದರ ವಿಶೇಷತೆ ಆಗಿರ್ಬೋದು. ಹಾಗೆ ಇದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಹಾಗೆಯೇ ಇದು ಇದಕ್ಕೆ ಯೂಸ್ ಮಾಡಿರುವಂಥ ಹಂಚುಗಳು ಕೂಡ ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಅದರ ಕೆಳಗಡೆ ನಮಗೆ ಯಾವುದೇ ರೀತಿಯಲ್ಲಿ ಸೆಕೆ ಕೂಡ ಆಗೋದಿಲ್ಲ, ಹಾಗೆಯೇ ಯಾವುದೇ ರೀತಿಯಲ್ಲಿ ನಮಗೆ ದಾಹ ಅಂತಲೂ ಅನಿಸೋದಿಲ್ಲ. ಹಾಗೆಯೇ ಈಗ ನೋಡಿ, ನಾವೇನಿಗೆ ಗ್ಲಾಸ್ ಹೌಸ್ ನೋಡ್ಕೊಂಬಂದು ಈ ಗ್ಲಾಸ್ ಹೌಸ್ ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನದ ಹೆಸರು ಏನಪ್ಪ ಅಂತಂದರೆ ಕಂಬದ ನರಸಿಂಹಸ್ವಾಮಿ ಅಂತ ಈ ದೇವಸ್ಥಾನದ ಹೆಸರು. ಇದು ಬಂದು ಗಂಗರ ಕಾಲದಲ್ಲಿ ನಿರ್ಮಾಣವಾಗಿರುವಂಥ ದೇವಸ್ಥಾನ ಅಂತ ಹೇಳ್ತಾರೆ. ಅಂದರೆ ನೋಡಿ, ಇದರ ಇತಿಹಾಸ ಬಂದು ಗಂಗರ ಕಾಲದಲ್ಲಿಂದನೂ ಇತ್ತು ಅಂತಲೇ ಹೇಳ್ಬೋದು. ನಾನು ಆವಾಗಲೇ ಹೇಳಿದೆ ಇದಕ್ಕೆ ತುಂಬ ಸಾವಿರ ವರ್ಷ ಇತಿಹಾಸ ಇದೆ ಅಂತ. ನೋಡಿ, ಈಗ ನೋಡ್ತಾ ಇರ್ಬೋದು, ಇದು ಗಂಗರ ಕಾಲದಲ್ಲಿ ಮಾ ಅಂದರೆ ಕಟ್ಟಿಸಿರೋ ಅಂಥ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ ಉದ್ಭವ ಮೂರ್ತಿ ಅಂತಲೇ ಹೇಳ್ಬೋದು. ಇದರ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಈ ದೇವಾಲಯ ಪ್ರಸ್ತುತವಾಗಿ ಅಂದರೆ ಬೆಳಗ್ಗೆ ಒಂದು ಸಾರಿ ಮತ್ತು ಸಂಜೆ ಒಂದು ಸಾರಿ ಈ ಇಲ್ಲಿನ ಐನೂರುಗಳು ಏನು ಮಾಡ್ತಾರೆ, ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಆದರೆ ಇದು ವರ್ಷದಲ್ಲಿ ಕೇವಲ ಮೂರು ಅಂದರೆ ನಾಲ್ಕು ವಾರ ಮಾತ್ರ ತೆಗೆಯುತ್ತೆ. ಅಂದರೆ ವರ್ಷದಲ್ಲಿ ಯಾವಾಗ ಅಂತಂದರೆ ಶ್ರಾವಣ ಶನಿವಾರ ಇರುತ್ತಲ್ಲ, ಅಂಥ ಟೈಮಲ್ಲಿ ಏನು ಮಾಡ್ತಾರೆ, ಈ ದೇವಸ್ಥಾನಗಳನ್ನ ಓಪನ್ ಮಾಡ್ತಾರೆ. ಇಲ್ಲಿನ ವಿಶೇಷ ಏನಪ್ಪ ಅಂತಂದರೆ ವರ್ಷದಲ್ಲಿ ಬರುವಂಥ ಶ್ರಾವಣ, ಏನು ಶ್ರಾವಣ ನಾವು ಶನಿವಾರ ಮಾಡ್ತೀವಿ ಪ್ರತಿ ಮನೆಯಲ್ಲೂ ಹಾಗೆ ದೇವಸ್ಥಾನದಲ್ಲೂ ಆಚರಿಸ್ತೀವಲ್ಲ, ಹಾಗೆಯೇ ವರ್ಷದಲ್ಲಿ ಬರುವ ಶ್ರಾವಣ ಶನಿವಾರದಂದು ನಮಗೆ ನಮ್ಮ ಕುಣಿಗಲ್ ಜನತೆಗೆ ಅಂದರೆ ಕುಣಿಗಲ್ ಜನಗಳಿಗೆ ಇದು ಈ ಶ್ರಾವಣ ಶನಿವಾರ ಬಂತು ಅಪ್ಪ ಏನಪ್ಪ ಅಂತಂದರೆ Kunigal Stud Farm ಅಂದರೆ ಆ ಟೈಮಲ್ಲಿ ಮಾತ್ರ ನಮಗೆ Kunigal Shed Farm ಪ್ರವೇಶವನ್ನು ಸಿಗುತ್ತೆ. ಅಂದರೆ ಶನಿವಾರ ಏನು ಶನಿವಾರ ಇರುತ್ತೆ, ಆ ಶನಿವಾರದಂದು ಮಾತ್ರ ನಾವು Kunigal Shed Farm ಒಳಗಡೆ ಬರೋಕ್ಕೆ ಎಂಟ್ರಿಗಳಿರುತ್ತೆ. ಹಾಗೆಯೇ ಇಲ್ಲಿ ಬಂದು ಶ್ರಾವಣ ಟೈಮಲ್ಲಿ ನಮಗೆ ಊಟ ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಅಂದರೆ ದೇವರ ಪ್ರಸಾದ ಕೂಡ ನಮಗೆ ಸಿಗುತ್ತೆ. ಹಾಗೆ ನಾವೀಗ ಏನು ನೋಡ್ತಾ ಇದ್ದೀವಿ ನೋಡಿ, ಈ ಬಿಲ್ಡಿಂಗ್ಗಳು, ಇಲ್ಲ ಬಿಲ್ಡಿಂಗ್ಗಳು ಕಾಣ್ತಾ ಇದೆಯಲ್ಲ, ಇದು ಬಂದು ನಮ್ಮ ಕುಣಿಗಲ್ ತಾಲೂಕಲ್ಲಿ ಅಂದರೆ ನಮ್ಮ ಕುಣಿಗಲಲ್ಲಿರುವಂಥ ಡಿಗ್ರಿ ಕಾಲೇಜ್ ಇದು. ಈ ಡಿಗ್ರಿ ಕಾಲೇಜ್ ಹಿಂಭಾಗನೇ ಕುದುರೆ ಫಾರಮ್ ಇರೋದ್ರಿಂದ ಈಗ ಈ ಡಿಗ್ರಿ ಕಾಲೇಜಲ್ಲಿ ಈಗ ಯಾವ್ದಾರ ಕ್ಲಾಸ್ಗಳು ಇಲ್ಲದೇ ಇರ್ಬೋದು, ಹಾಗೇನೆ ಕ್ಲಾಸ್ಗಳು ಬಂಕ್ ಹೊಡ್ದು ನೋಡಿ ಆರಾಮಾಗಿ ಹಿಂದೆಗಡೆಯಲ್ಲಿ ಕುತ್ಕೊಂಡು ಕುದುರೆಗಳನ್ನ ಹಿಂದೆ ಅಂದರೆ ನೋಡ್ಬಿಡ್ಬೋದು. ಅಂದರೆ ಬಂಕ್ ಹೊಡಿತಾ ಇದ್ದೀನಿ ಸುಮ್ಮನೆ ತಮಾಷೆಗೆ ಹೇಳ್ದೆ, ಯಾರು ಬಂಕ್ ಹೊಡ್ಯಕ್ಕೆ ಹೋಗಲ್ಲ ಪಾಪ, ಎಲ್ಲ ಈಗ ಒಳ್ಳೆ ವಿದ್ಯಾರ್ಥಿಗಳು ಎಲ್ಲ ಓದಬೇಕು ಅಂತ ಕಾಲೇಜಿಗೆ ಬರ್ತಾರೆ. ಆದರೆ ನಾನು ಹೇಳ್ತಾ ಇರೋದು ಏನಂದರೆ ನೋಡಿ, ಇಲ್ಲಿ ಹಿಂದೆಗಡೆನೇ ನಿಂತ್ಕೋಬೋದು, ಇಲ್ಲೇ ಹಿಂದೆ ಕುದುರೆಗಳನ್ನ ನೋಡ್ಕೋಬೋದು, ಇಲ್ಲೇ ಕುದುರೆಗಳನ್ನ ಫೋಟೋ ವೀಡಿಯೋಗಳು ಮಾಡ್ಕೋಬೋದು. ನೋಡಿ ಈ ಫೆಸಿಲಿಟಿಗಳು ಯಾವ ಕಾಲೇಜಲ್ಲಿ ಯಾವ ಅಂದರೆ ಯಾವ ಕಾಲೇಜಲ್ಲಿ ಸಿಗುತ್ತೆ ನೀವೇ ಹೇಳಿ. ಏ ನೀವೆಲ್ಲ ಡಿಗ್ರಿ ಕಾಲೇಜ್ ತಾನೇ? ಡಿಗ್ರಿ ಕಾಲೇಜಾ ನೀವು? ಏನು ಬಂಕ್ ಹೊಡೆದು ಬಂದಿದ್ದೀರಾ? ಬಂಕ್ ಹೊಡೆದ್ಬಿಟ್ಟು ಕ್ಲಾಸ್ ಲೀವಲ್ಲ ಆಯ್ತಾ? ಸರಿ ಸರಿ. ಕುದುರೆಗಳೆಲ್ಲ ನೋಡ್ತೀರಾ ಅವಾಗವಾಗ? ಮಾತಾಡಿಸ್ತೀರಾ? ಅಂದರೆ ಅದು ಮಾತಾಡಲ್ಲ, ನೀವು ಮಾತಾಡ್ತೀರಾ, ಕರೆಕ್ಟು. ಏನು ಓದ್ತಾ ಇರೋದೆಲ್ಲ? M com. ಹ್ಞೂ ಹ್ಞೂ ಹ್ಞೂ. ನೋಡಿ ಜೀವನದಲ್ಲಿ ಕುದುರೆಗಳನ್ನ ನೋಡಿ, ಹುಡುಗರು ಮಾತ್ರ ನೋಡೋಕೆ ಹೋಗ್ಬಿಡಿ. ಏನಂತೀರಾ? ಕರೆಕ್ಟ್ ತಾನೇ? ಸೂಪರ್. ಹಾಗೆಯೇ ನಾವೀಗ ಇಲ್ಲಿ ನೋಡ್ತಾ ಇದ್ದೀವಲ್ಲ ರೋಡು, ನೋಡಿ ಈ ರೋಡು, ಈ ರೋಡ್ ಬಂದು ನಮಗೆ ವರ್ಷದಲ್ಲಿ ಯಾವಾಗ ನಮಗೆ ಇಲ್ಲಿ ಶ್ರಾವಣ ಟೈಮಲ್ಲಿ ನಮಗೆ ಇಲ್ಲಿ ಕುದುರೆ ಫಾರಮ್ ಒಳಗಡೆ ಎಂಟ್ರಿ ಇರುತ್ತೋ, ಅಂದರೆ ಶ್ರಾವಣ ಶನಿವಾರ ಟೈಮಲ್ಲಿ ಕುದುರೆ ಫಾರಮ್ಗೆ ಎಂಟ್ರಿ ಇರುತ್ತೋ ಆಗ ಈ ರೋಡಲ್ಲಿ ನಾವು ದೇವಸ್ಥಾನಕ್ಕೆ ನಡ್ಕೊಂಡು ಹೋಗೋ ರೋಡ್ ಇದು. ನೋಡಿ ಈ ರೋಡಲ್ಲಿ ಮಾತ್ರ ನಮಗೆ ಶ್ರಾವಣ ಟೈಮಲ್ಲಿ ಅಲೋ ಇರುತ್ತೆ. ಅಂದರೆ ಈ ರೋಡಲ್ಲಿ ಹೋಗೋದಕ್ಕೆ ಮಾತ್ರ ಅಲೋ ಇರುತ್ತೆ. ಬೇರೆ ನಾವು ಆ ಕಡೆ ಈ ಕಡೆ ಕುದುರೆ ನೋಡೋದಕ್ಕಾಗಿರ್ಬೋದು, ಹಾಗೆಯೇ ಹಂಗೆ ಸ್ವಲ್ಪ ಆ ಕಡೆ ಸೈಡೆಲ್ಲ ಹೋಗಿ ಬರೋಕ್ಕೆ ಹಾಗೆ ಯಾರು ಸೆಕ್ಯೂರಿಟಿಗಳಿರೋ ಕಾರಣದಿಂದ ಅವಾಗ ಆ ಟೈಮಲ್ಲಿ ಏನು ಮಾಡ್ತಾರೆ, ಯಾರನ್ನೂ ಹೋಗೋದಕ್ಕೆ ಮತ್ತು ನೋಡೋದಕ್ಕೆ ಬಿಡೋದಿಲ್ಲ. ಹಾಗೆ ಇಲ್ಲಿ ನೋಡ್ತಾ ಇದ್ದೀವಿ, ಏನು ಲೆಫ್ಟಲ್ಲಿ ನೋಡ್ತಾ ಇದ್ದೀವಲ್ಲ, ಇದು ಮೈಗ್ರೇಟ್ ವರ್ಕರ್ಸ್, ಅಂದರೆ ಬೇರೆ ಸ್ಟೇಟಿಂದ ಬಂದಿರ್ತಾರಲ್ಲ ಸೆಕ್ಯೂರಿಟಿಗಳಾಗಿರ್ಬೋದು, ಹಾಗೆ ವಾಚ್ಮ್ಯಾನ್ಗಳಾಗಿರ್ಬೋದು, ಅವ್ರಿಗೆ ಏನು ಮಾಡಿರ್ತಾರೆ, ವಸತಿ ನಿಲಯಗಳನ್ನು ಕೊಟ್ಟಿರ್ತಾರೆ. ಅಂದರೆ ಅವ್ರಿಗೆ ಹೌಸ್ಗಳನ್ನ ಕೊಟ್ಟಿರ್ತಾರೆ.
ಹಾಗೆ ನೋಡಿ, ಇವಾಗ ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ಈಗ ಕುದುರೆಗಳಿಗೆ ಆಹಾರ ಅಂದರೆ ಕುದುರೆಗಳಿಗೆ ಸೊಪ್ಪುಗಳನ್ನ ಹಾಕ್ತಾರೆ ಗೊತ್ತಾ. ಕುದುರೆಗಳಿಗೆ ಎಲ್ಲ ಸೊಪ್ಪು ಹಾಕಿದ್ರೂ ತಿನ್ನಲ್ಲ ಕುದುರೆಗಳು. ಅವಕ್ಕೆ ಒಂದು ಪರ್ಟಿಕ್ಯುಲರ್ ಆಗಿ ಕುದುರೆಗಳಿಗೆ ಒಂದು ಸೊಪ್ಪು ಬರುತ್ತೆ, ಲೂಸನ್ ಸೊಪ್ಪು ಅಂದ್ಬಿಟ್ಟು. ಈಗ ಇಲ್ಲಿ ಏನು ನೋಡ್ತಾ ಇದೀವಿ ನೋಡಿ, ಎಲ್ಲರೂ ಇಲ್ಲಿ ಆ ಗಿಡಗಳಿಗೆ ಏನೇನು ಬೇಕು ಫರ್ಟಿಲೈಸೇಷನ್ ಏನೇನು ಮಾಡ್ತಾ ಇದ್ದಾರೆ ನೋಡಿ. ಇದೇ ಸೊಪ್ಪು. ಈ ಸೊಪ್ಪು ಹೆಸರು ಬಂದು ಲೂಸನ್ ಸೊಪ್ಪು ಅಂತ. ಈ ಸೊಪ್ಪುಗಳನ್ನ ಏನು ಮಾಡ್ತಾರೆ, ಕುದುರೆಗಳಿಗೆ ಹಾಕ್ತಾರೆ. ಏನಕ್ಕಪ್ಪ ಅಂತ ಅಂದರೆ ಕುದುರೆಗಳು ಆರೋಗ್ಯವಾಗಿರಬೇಕು, ಹಾಗೇನೆ ಬಲಿಷ್ಠವಾಗಿರಬೇಕು, ಹಾಗೇನೆ ಯಾವುದೇ ಥರ ಕಾಯಿಲೆ ಬಂದ್ರೂ ಅದಕ್ಕೆ ಯಾವುದೇ ಅಂದರೆ ಯಾವುದೇ ಥರ ಕಾಯಿಲೆ ಬಂದ್ರೂ ಅದು ಯಾವುದಕ್ಕೂ ಇಂಜರಿ ಬಾರ್ದು. ಅದಕ್ಕೋಸ್ಕರ ಅದಕ್ಕೆ ಏನು ಮಾಡ್ತಾರೆ ನೋಡಿ, ಈ ಲೂಸನ್ ಸೊಪ್ಪುಗಳನ್ನ ಹಾಕ್ತಾರೆ. ಅಣ್ಣ, ಇವು ಕುದುರೆಗಳಿಗೆ ಭಾರಿ ಫೇವ್ರೇಟ್ ಸೊಪ್ಪುಗಳಿವು.
ಹಾಂ, ಪ್ರೈವೇಟ್ ಸೊಪ್ಪು ಕೊಡೋಣ.
ಇದು ಇಲ್ಲಿ ಬಿಟ್ಟು ಬೇರೆ ಇನ್ನೆಲ್ಲಿ ಕುಣಿಗಲ್ಲಲ್ಲ ಅಣ್ಣ ಇವು ಬೆಳೆಯೋದು?
ಇಲ್ಲಿ ಏರೂರು ಕಾಲಲ್ಲಿ ಅಂತ ಬೆಳೀತಾರೆ.
ಏರೂರು ಹತ್ರ.
ಹಾಂ, ಬಿಳೆ ದೇವಲ ಅಂತ ಅಲ್ಲಂತ ಬೆಳೀತಾರೆ.
ಹಾಂ, ಬಿಳಿ ದೇವಾಲಯ ಹತ್ರ, ಏರೂರು ಹತ್ರ.
ಹಾಂ, ಏರೂರು ಹತ್ರ.
ಈಗ ಇವು ಮೊಳಕೆ ಹೊಡೆದೈತಲ್ಲ, ಎಷ್ಟು ದಿನ ಆಗುತ್ತೆ ಇದು ಪ ಫುಲ್ಲು ಫಲ ಬರೋಕ್ಕೆ?
ಹಾಂ, ನಲವತ್ತೆಂಟು ದಿವಸ ಬೇಕು ಕಟಾವು ಮಾಡೋಕ್ಕೆ.
ನಲ್ವತ್ತೆಂಟು ದಿನ ಆದರೆ ಅಲ್ಲೀಗ ಇಲ್ಲೇನು ಮಗಳು ನೋಡ್ತಾ ಇದ್ದೀವಿ ಆ ಥರ ಬರ್ತದೆ.
ಹಾಂ, ಆ ಥರ ಬರುತ್ತೆ ನಲವತ್ತೆಂಟು ದಿವಸಕ್ಕೆ.
ಹಾಂ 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 ಅಂದರೆ ಈಗ ನೀವು ಡ ಅಲ್ಲಿ ಏರೂರಲ್ಲಿ ಮತ್ತು ಅಲ್ಲಿ ಬಿಳಿ ದೇವಾಲಯ ಅಲ್ಲೂ ಎಲ್ಲ ಒಂದೇ ಸರಿ ಕಿತ್ಕೊಂಡ್ಬಂದ್ಬಿಡ್ತಾರೆ ಡೈಲಿ,
ಹಾಂ, ಮಾಮೂಲಿ ದಿನ ಮಾ ಇಷ್ಟು ಸೊಪ್ಪು ಅಂತೇಳ್ಬಿಟ್ಟು ಒಂದು ಸಾವಿರ, ಒಂದೂವರೆ ಸಾವಿರ, ಇಲ್ಲಿ ಮಾಮೂಲಿ ಐನೂರು ಹಿಂಗೆ ಕಂತೆಗೆ ಲೆಕ್ಕ ಕುಯ್ತಾ ಇರ್ತೀವಿ.
ಇಷ್ಟಿಷ್ಟು ಸೊಪ್ಪು ಅಂತ ಹೇಳ್ಬಿಟ್ಟು. ಹಾಂ ಹಾಂ ಹಾಂ
ಕುಯ್ದಂಗೆ ಕುಯ್ದಂಗೆ ಬರುತ್ತಾ ಇರ್ತದೆ. ಕಳೆ ತಕ್ಕೊಂಡು ತಿರ್ಗಾ ಹಂಗೆ ಕುಯ್ತಾ ಇರ್ತೀವಿ.
ಕುಯ್ತಾ ಇರ್ತೀರ.
ಹಾಂ, ಕುಯ್ತಾ ಇರ್ತೀವಿ.
ಈಗ ನಲ್ವತ್ತೆಂಟು ದಿನ ಗಂಟ ನೀವು ಔಷಧಿ ಗಿಷ್ಟಿ ಎಲ್ಲ ಅದು ಕೊಡಿತಾ ಇರಬೇಕು
ಹಾಂ, ನಲ್ವತ್ತೆಂಟು ದಿವಸ ತನಕ ನಾವು ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೊಂಬೇಕಿದ.
ಮಕ್ಕಳು ನೋಡ್ಕೊಂಡಂಗೆ.
ಹಾಂ, ಒಂದು ಕಳೆ ಆಗಲಿ ಒಂದು ಹುಳ ಹತ್ತಿಲ್ದಂಗೆ ಕ್ಲೀನ್ ಮಾಡ್ಕೊಂಡು ಕ್ಲೀನಾಗಿ ನೋಡ್ಕೊಬೇಕು.
ಹಾಂ ಹಾಂ ಈಗ ಬೆಳಗಿನ ಸಂಜೆ ಗಂಟೆ ಇಲ್ಲೇ ಇರ್ತೀರಾ ನೀವು?
ಹಾಂ, ಬೆಳಗಿನ ಸಂಜೆ ತನಕ ಇಲ್ಲೇ ಇರ್ತೀವಿ.
ನೈಟ್ ಯಾರೂ ಇರಲ್ಲ,
ಹಾಂ, ನೈಟು ಸೆಕ್ಯೂರಿಟಿ ಇರ್ತಾರೆ.
ಸೆಕ್ಯೂರಿಟಿಗಳು ಇರ್ತಾರೆ.
ಹಾಂ
ಈಗ ಅಲ್ಲಿ ಮುಂದೆ ಏರೂರು ಮತ್ತು ಬಿಳಿ ದೇವಾಲಯ ಹತ್ರ ಮಾಡೋ ಮಾಡ್ತಾರಲ್ಲ ಇದನ್ನ, ಅವೆಲ್ಲ ಪ್ರೈವೇಟಾ ಇಲ್ಲ ಇದು ಇವ್ರ ಇವ್ರದ್ದೇ ಜಾಗನ ಹೆಂಗೆ ಅಂತ?
ಹಾಂ, ಎಲ್ಲ ಇವ್ರದ್ದೇ ಜಾಗನೇ, ಎಲ್ಲ ಇವ್ರದ್ದೇ ಜಾಗ.
ಎಲ್ಲ ಇವ್ರದ್ದೇ ಜಾಗ. ಹಾಂ, ಅಂದರೆ ಎಂಪ್ಲಾಯೀಸ್ಗಳು ನೀವು ನೀವೇ ಇದ್ದೀರಲ್ಲ ಅಲ್ಲೂ ನಿಮ್ಮ ಥರನೇ ಇರ್ತಾರೆ.
ಹಾಂ, ಅಲ್ಲೂ ಅವರು ನಾವು ಹಾಂ ಅಲ್ಲಿ ಬೇಕಾದಾಗ ಅಲ್ಲಿಗೆ ಹೋಗ್ತೀವಿ, ಇಲ್ಲಿ ಜಾಸ್ತಿ ಇದ್ದಾಗ ಇಲ್ಲಿ ಬರ್ತಾರೆ.
ಏನೋ ಎರಡು ಕಡೆಯೂ ಕೆಲಸ ಮಾಡ್ತಾ ಇರ್ತೀರ.
ಹಾಂ, ಎರಡು ಕಡೆಯೂ ಕೆಲಸ ಮಾಡ್ತಾಯಿರ್ತೀವಿ.
ಹಾಗೆಯೇ ಇವುಗಳಿಗೆ ಕುದುರೆ ಮಸಾಲೆ ಸೊಪ್ಪು ಅಂತ ಕೂಡ ಕರೀತಾರೆ. ಕುದುರೆಗಳಿಗೆ ಮಸಾಲೆ ಸೊಪ್ಪು ಅಂದರೆ ಈಗ ನಾವು ಅಡುಗೆಗಳಿಗೆ ತಿಂಡಿಗಳಿಗೆ ಈಗ ಪಲಾವ್ ಆಗಿರ್ಬೋದು, ಬೇರೆ ಏನಾದರೂ ಮಾಡಬೇಕು ಅಂದರೆ ಅದಕ್ಕೆ ಏನು ಮಸಾಲೆಗಳನ್ನ ನಾವು ಹಾಕ್ತೀವೋ ಹಾಗೆಯೇ ಕುದುರೆಗಳಿಗೂ ಬ ಬರೀ ಏನಾದರೂ ಅವು ತಿಂದು ತಿಂದು ನಾಲಿಗೆ ಕೆಟ್ಟೋಗ್ಬಿಟ್ಟಿರ್ತವೆ ಅನ್ನೋ ಕಾರಣಕ್ಕೋಸ್ಕರ ಈ ಕುದುರೆ ಮಸಾಲೆ ಸೊಪ್ಪುಗಳನ್ನ ಹಾಕ್ತಾ ಇರ್ತಾರೆ. ಅಂದರೆ ಇದೊಂಥರ ಸೈಡ್ ಡಿಶ್ಗಳಿದ್ದಂಗೆ ಕುದುರೆಗಳಿಗೆ. ಕಂಪ್ಲೀಟಾಗಿ ಬರೀ ಇದನ್ನೇ ಆಹಾರವಾಗಿ ಹಾಕೋದಿಲ್ಲ. ಅಂದರೆ ಸೈಡ್ಸು ಈಗ ನಾವು ಈಗ ನಾವು ಊಟ ಮಾಡ್ಬೇಕಾದ್ರೆ ಉಪ್ಪಿನಕಾಯಿ ಹೆಂಗೋ ನಮಗೆ ಸೈಡ್ಸು, ಈಗ ತಿನ್ನಬೇಕಾದ್ರೆ ಅದಕ್ಕೇನಾರ ಪಕ್ಕದಲ್ಲಿ ಹಪ್ಳ ಹೆಂಗೋ ಸೈಡ್ಸು, ಹಾಗೆಯೇ ಕುದುರೆಗಳಿಗೂ ಕೂಡ ಏನು ಮಾಡ್ತಾರೆ ಈ ಲೂಸನ್ ಸೊಪ್ಪು ಅಂದರೆ ಈ ಮ ಕುದುರೆ ಮಸಾಲೆ ಸೊಪ್ಪುಗಳನ್ನ ಕುದುರೆಗಳಿಗೆ ಹಾಕ್ತಾರೆ. ಹಾಗೆ ಈ ಕಾಂಪೌಂಡ್ಗಳೇನು ನೋಡ್ತಾ ಇದೀವಿ ನೋಡಿ, ಕುದುರೆ ಫಾರಂ ಸುತ್ತ ಕಾಂಪೌಂಡ್ಗಳನ್ನ ಒಂದು ಐದಡಿ ಎತ್ತರವಾಗಿ ಕಾಂಪೌಂಡ್ಗಳನ್ನ ಏನು ನೋಡ್ತಾ ಇದ್ದೀವಿ, ಈ ಕಾಂಪೌಂಡ್ಗಳೆಲ್ಲ ತುಂಬ ಹಳೇ ಕಾಂಪೌಂಡ್ಗಳು. ಅಂದರೆ ಆಗಿನ ಕಾಲದಲ್ಲಿ ಕಟ್ಟಿರುವಂಥ ಕಾಂಪೌಂಡ್ಗಳು. ಕೆಲವೊಂದು ಕಾಂಪೌಂಡ್ಗಳೇನಾಗಿದೆ ಅಲ್ಲಿ ಅಕ್ಕಪಕ್ಕದಲ್ಲಿ ಹಾಗೇನೆ ಉಂಟೋಗಿರೋ ಕಾರಣ ನೋಡಿ ಇಲ್ಲಿ ಇಲ್ಲಿರೋ ಮುಂದೆ ಸ್ವಲ್ಪ ಇಲ್ಲಿ ಕಾಣ್ತಾ ಇರೋ ಕಾಂಪೌಂಡ್ಗಳೆಲ್ಲ ಈಗ ರೀಸೆಂಟಾಗಿ ಕಟ್ಟಿರೋವಂಥ ಕಾಂಪೌಂಡ್ಗಳು. ಬಟ್ ಈ ಕಾಂಪೌಂಡ್ಗಳು ಏನು ನೋಡ್ತಾ ಇದೀವಿ ನೋಡಿ, ಇದು ಹಳೇ ಕಾಲದ ಕಾಂಪೌಂಡ್ಗಳು. ಈ ಕಾಂಪೌಂಡ್ಗಳೆಲ್ಲ ಕಟ್ಟಬೇಕಾದ್ರೆ ನಮ್ಮ ತಾತವರಾಗಿರುವಂಥ ಮರಿಯಪ್ಪನವರು ಈ ಕಾಂಪೌಂಡ್ಗಳಿಗೆ ಉಸ್ತುವಾರಿ ವಹಿಸ್ಕೊಂಡಿದ್ರು. ಹಂಗೆ ಮೇಸ್ತ್ರಿ ಆಗಿದ್ದರು. ಈ ಕಾಂಪೌಂಡೆಲ್ಲ ಕಟ್ಟಬೇಕಾದ್ರೆ ಅವರು ಇಲ್ಲಿ ಕ ಕುದುರೆ ಫಾರಮ್ಗಳ ಕೆಲಸಗಳು ಮಾಡಿಸ್ತಿದ್ರು. ಹಾಗೆಯೇ ಇಲ್ಲಿ ಸುತ್ತಮುತ್ತ ಕುದುರೆ ಫಾರಂ ಪಕ್ಕದಲ್ಲಿರೋವಂಥ ಜಾಗಗಳು ಅಲ್ಲಿ ಕೆಲಸಗಳನ್ನ ಮಾಡಿಸ್ತಿದ್ರು. ಹಾಗೆ ಹಾಗೆ ನಾವು ಈಗ ಇದೇನು ನೋಡ್ತಾ ಇದೀವಿ ನೋಡಿ, ಇದು ರೈಲ್ವೆ ಟ್ರ್ಯಾಕ್. ಅಂದರೆ ಈ ರೈಲ್ವೆ ಟ್ರ್ಯಾಕ್ ಎಲ್ಲಿಂದ ಎಲ್ಲಿ ಕನೆಕ್ಷನ್ ಆಗುತ್ತೆಪ್ಪ ಅಂತಂದರೆ, ಈಗ ಬೆಂಗಳೂರಿಂದ ಮಂಗಳೂರಿಗೆ ಹೋಗುವಂಥ ಟ್ರೈನ್ಗಳೇನಾಗಿರ್ಬೋದು, ಆ ಟ್ರೈನ್ಗಳೆಲ್ಲ ಇದೇ ಮಾರ್ಗದಲ್ಲಿ ಬರೋದು. ನೋಡಿ ಕುದುರೆ ಫಾರಮ್ಮು ಆ ಸೈಡ್ ಏನು ನೋಡ್ತಾ ಇದೀವಿ ನೋಡಿ, ಅದು ಕೂಡ ಕುದುರೆ ಫಾರಮ್ಮು. ಈ ಸೈಡ್ ಏನು ನೋಡ್ತಾ ಇದೀವಿ, ಇದು ಕೂಡ ಕುದುರೆ ಫಾರಮ್ಮೇ. ಆದರೆ ಮಧ್ಯದಲ್ಲಿ ಏನು ಮಾಡಿದ್ದಾರೆ ಕರ್ನಾಟಕ ಸರ್ಕಾರದವರು, ಈ ಮಧ್ಯದಲ್ಲಿ ರೈಲ್ವೆ ಅನ್ನೋದನ್ನ ಅಳವಡಿಸಿದ್ದಾರೆ. ಇದು ನಮಗೆ ಬೆಂಗಳೂರಿಂದ ಮಂಗಳೂರಿಗೆ ಹೋಗ್ಬೋದು, ಹಾಗೆಯೇ ಮಂಗಳೂರಿಂದ ಬೆಂಗಳೂರಿಗೆ ಹೋಗುವಂಥ ಟ್ರೈನ್ಗಳೆಲ್ಲ ಓಡಾಡುವಂಥ ಜಾಗ ಇದು. ಆಗ ನಾವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಏನು ಮಾಡ್ತಿದ್ದೋ ನಾವು, ನಮ್ಮನೆ ಕುದುರೆ ಫಾರಮ್ಮು ಹಿಂದೆಗಡೆ ರೋಡಲ್ಲಿ ಇದ್ದು ಇದ್ದಿದ್ದ ಕಾರಣ ನಾವು ಅವಾಗ ನಾವು ಆಟ ಆಟ ಆಡೋಕ್ಕೆ ಅಂತ ಬರ್ತಿದ್ದೋ. ಆ ಟೈಮಲ್ಲಿ ಏನಪ್ಪ ಅಂತಿದ್ವು ಅಂದರೆ, ಇವು ಕುದುರೆ ಫಾರಮಲ್ಲಿ ಹುಣ್ಸೆಹಣ್ಣು ಮರ ನೋಡಿದ್ದೀವಲ್ಲ ನೀವು, ಹುಣ್ಸೆಹಣ್ಣು ಮರ, ಆ ಹುಣ್ಸೆಹಣ್ಣು ಮರ ಸಿಕ್ಕಾಪಟ್ಟೆ ಇತ್ತು. ಹುಣ್ಸೆಹಣ್ಣು ಮರದ ಹತ್ರ ಹೋಗ್ಬಿಟ್ರೆ ಏನಂತ ಎದುರಿಸೋರು ಗೊತ್ತಾ ನಮಗೆ? ಆ ರೋಡ್ಗೆ ಅಂದರೆ ಆಟ ಆಡೋಕೆ ನಾವು ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆಯೂ ಬೆಳಗ್ಗೆ ಎದ್ದರೆ ಆ ಬರೀ ಆಟನೇ, ಹುಡುಗರ ಜೊತೆ ಸೇರ್ಕೊಂಡು ಅಲ್ಲಿ ಇಲ್ಲಿ ಆಟ ಆಡ್ಕೊಂಡು ತಿರ್ಗಾಡ್ಕೊಂಡು ಆ ಟಿಕ್ಕಿ ಬರ್ತವೆ, ಅದು ಬೆಂಕಿ ಪಾಂಡದ್ದು ಹರ್ಕೊಂಡು ಅದ್ರಲ್ಲಿ ಟಿಕ್ಕಿ ಅಂತ ಆಡವು, ಗೋಲಿ ಅಂತ ಆಡವು. ಇವಾಗ ಅವ್ಯಾವ ಅವ್ಯಾವ ಗೇಮ್ಗಳು ಇವ್ಯಾವು ಈಗ ಮಕ್ಳುಗಳು ಆಡೋದೇ ಇಲ್ಲ, ಬರೀ ಮೊಬೈಲು ಮೊಬೈಲ್ ಮೊಬೈಲ್, ಮೂರೊತ್ತು ಮೊಬೈಲ್ ಇಟ್ಕೊಂಡು ಕುತ್ಕೋತಾರೆ. ಆಗ ನಮಗೆ ಮೊಬೈಲೇ ಇರಲಿಲ್ಲ. ಏಳನೇ ಕ್ಲಾಸ್ ಗಂಟ ನಮ್ಮ ಚಡ್ಡಿಲೇ ನಾವು ಚಡ್ಡಿಲೇ ಹೋಗ್ತಿದ್ದೋ ಸ್ಕೂಲ್ಗೆ. ಅಂದರೆ ಚಡ್ಡಿ ಅಂದರೆ ಅವಾಗ ಪ್ಯಾಂಟ್ ಏನಿರಲಿಲ್ಲ, ಚಡ್ಡಿ ಶರ್ಟು. ಏಳು ಎಂಟನೇ ಕ್ಲಾಸ್ ಏಳನೇ ಕ್ಲಾಸ್ ಗಂಟ ಚಡ್ಡಿಲೇ ಹೋಗ್ತಿದ್ದೋ. ಆಮೇಲೆ ಎಂಟನೇ ಕ್ಲಾಸ್ ಮೇಲೆ ಪ್ಯಾಂಟ್ ಅನ್ನೋದು ಕೊಟ್ಟರು ನಮಗೆ. ಆಗ ನಾವು ಫಸ್ಟ್ ಪಿ ಯು ಹೋದಾಗ್ಲೂ ಫೋನ್ ಇರಲಿಲ್ಲ, ಸೆಕೆಂಡ್ ಪಿ ಯು ಹೋದಾಗ ಮಾತ್ರ ಫೋನು. ಅವಾಗ ಏನು ಮಾಡೋರು ಅಂದರೆ ಕುದುರೆ ಫಾರಮ್ ತೋರಿಸ್ಬಿಟ್ಟು ಎದುರಿಸೋರು ನಮಗೆ, ನೋಡಲ್ಲಿ ಹುಣ್ಸೆಹಣ್ಣು ಮರ, ಹುಣ್ಸೆಹಣ್ಣು ಮರದ ಹತ್ರ ದೆವ್ವಗಳೈತೆ ಹಂಗೆ ಹಿಂಗೆ ಅಂತ. ನೋಡಿ ನೋಡ್ತಾ ಇರ್ಬೋದು. ನನಗೆ ಈ ಹುಣ್ಸೆಹಣ್ಣು ಮರ ನೋಡಿದ ತಕ್ಷಣ ನಮ್ಗೆ ನೆನಪಾಯಿತು, ಈ ಹುಣ್ಸೆಹಣ್ಣು ಮರ ಏನಿದೆ ಈ ಕುದುರೆ ಫಾರಮಲ್ಲಿ ಹುಣ್ಸೆಹಣ್ಣು ಮರ ಆಗಿರ್ಬೋದು, ತ್ಯಾಗ ಆಗಿರ್ಬೋದು, ಹಾಗೆ ಬೇವಿನ ಮರಗಳಾಗಿರ್ಬೋದು, ಈ ಮರಗಳು ನಾವು ಸಿಕ್ಕಾಪಟ್ಟೆ ನೋಡ್ಬೋದು ಗುರು. ಅಂದರೆ ಬರೀ ಮರಗಳು ಕುದುರೆಗಳು ಅಲ್ಲ, ಪ್ರತಿಯೊಂದು ಸಣ್ಣ ಸಣ್ಣ ಜೀವಿಯಿಂದ ಇರ್ಬೋದು, ಪ್ರತಿ ಪ ಒಂದು ಎಲ್ಲ ಥರ ನಾವು ಕುದುರೆ ಫಾರಮಲ್ಲಿ ನಾವು ನೋಡ್ಬೋದು. ಹಾಗೆಯೇ ಇಲ್ಲಿ ಟೌನ್ಶಿಪ್ ಆಗಬೇಕು ಅನ್ನೋದು ಒಂದು ಏನೋ ಟೌನ್ಶಿಪ್ ಮಾಡಬೇಕು ಅಂತಲೂ ಇದ್ದಾರೆ. ಆದರೆ ಟೌನ್ಶಿಪ್ ಆದರೆ ಇಲ್ಲಿನ ಇತಿಹಾಸ ಆಗಿರ್ಬೋದು, ಹಾಗೆ ಕುಣಿಗಲ್ನ ಇಲ್ಲಿ ಕುಣಿಗಲ್ ಅಂತ ಕುಣಿಗಲ್ ಕುದುರೆ ಫಾರಮ್ಗಳು, ಕುದುರೆ ಕುಣಿಗಲ್ ಕುದುರೆ ಈ ನೇಮು ತುಂಬ ಸಾವಿರಾರು ವರ್ಷಗಳ ಹಿಂದೆಯಿಂದ ಬಂದಿರುವಂಥದ್ದು. ಅದಕ್ಕೋಸ್ಕರ ಇಲ್ಲಿ ಟೌನ್ಶಿಪ್ ಆಗಬಾರ್ದು ಅಂತ ನಾವು ಎಲ್ಲರೂ ನಿಮ್ಮ ಬಳಿ ಕೇಳ್ಕೊತಾ ಇದ್ದೀವಿ. ಹಾಗೆಯೇ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿಗಾಗಿರ್ಬೋದು, ಹಾಗೆಯೇ ನಮ್ಮ ಕುಣಿಗಲ್ಲಿ ಸುತ್ತಮುತ್ತ ಇರೋ ಅಂಥ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಎಲ್ಲರಿಗೂ ಕೂಡ ತಲುಪಲಿ, ಹಾಗೆ ಎಲ್ಲರೂ ಕೂಡ ಎಲ್ಲರೂ ಕೂಡ Kunigal Stud Farm ನ ನೋಡಲಿ. ಹಾಗೆಯೇ ಹೋಪ್ ನನ್ನ ವೀಡಿಯೋ ಎಲ್ಲರಿಗೂ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿರ್ತೀನಿ. ನನ್ನ ವೀಡಿಯೋ ನೋಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮತ್ತು ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಕಾಮೆಂಟ್ ಮಾಡಿದ್ರೆ ನನ್ನಿಂದ ಏನು ಬದಲಾವಣೆ ಮಾಡ್ಕೋಬೇಕು ಆ ಬದಲಾವಣೆ ನಾನು ಮಾಡ್ಕೊತೀನಿ. ಹಾಗೆ ನೀವು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಇನ್ನೂ ತುಂಬ ವೀಡಿಯೋಗಳು ಮಾಡೋಕ್ಕೆ ನನಗೆ ಅದು ಪ್ರೋತ್ಸಾಹವನ್ನು ಕೊಡುತ್ತೆ ಅಂತ ಹೇಳಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್ ಅಂತ ಹೇಳ್ತಾ ಜೈ ಕರ್ನಾಟಕ ಮಾತೆ, ಜೈ ಭಾರತೀಯ ಮಾತೆ.